ನಾಳೆ ಬೆಳಗ್ಗೆ 5 ಗಂಟೆಗೆ ಹರಾಜು ಪ್ರಕ್ರಿಯೆ ಶುರುವಾಗಲಿದೆ. ಅದರಲ್ಲಿ ಅದು ಏನು ವಿಶೇಷ, ಎದರ ಹರಾಜು ಅಂತ ಹೇಳಿದ್ರೆ, ಗಾಂಧಿ ಚೌಕಿನ ಮುಂದೆ ಎದುರುಗಡೆ ಮೇಘರಾಜ್ ಅವರು 5ನೇಂತೆಯಲ್ಲಿ 4 ಸಾರಿ ಫೇಲ್ ಆಗಿರುವ ಚಡ್ಡಿಯನ್ನು ಹರಾಜು ಹಾಕಲಾಗಿದೆ. ಆ ಹರಾಜಿಗೆ ಮೊದಲ ಬೆಲೆ 1 ಲಕ್ಷ ರೂಪಾಯಿ. ಹೀಗೆ ಮುಂದುವರಿಯುತ್ತದೆ, ನೋಡ್ತಾ ಇರಿ TV9. ಏ ದೋಸ್ತ, ಏನ್ ನೋಡ್ಲತ್ತೀಯೋ? ಏನಿಲ್ಲ, ಅದೇ ಮೇಘರಾಜನ್ ಚಡ್ಡಿ ಹರಾಜು ಅದೇ ಏನು ತೋರ್ಸತ್ರ TV9 ಒಳಗ, ಅದೇ ನೋಡ್ಲತ್ತಿದ. ಮತ್ ದೋಸ್ತ, ಏನ್ ಮಾಡ್ಲತ್ತೀವಿ? ಊಟ ಆಗ್ಯದಿಲ್ಲ? ಹ್ಞೂ, ಆಗ್ಯದ. ನಿಂದ ಆಗ್ಯದಿಲ್ಲ ಊಟತೆ? ದೋಸ್ತ, ನೀ ಒಂದರ ಸಾರಿ ಗಜಮಾತೆ ಮಾಡಿದಿಲ್ಲ ದೋಸ್ತ? ಭಾಳ ಸಾರಿ. ನೀ? ಏ ನಾ ಇಲ್ಲೋ ಮರ, ಒಂದು ಸಾರಿನೂ ಮಾಡಿಲ್ಲ ದೋಸ್ತ. ಯಾರು ಕೂಡ ಮಾಡಿ ಹೇಳೋ ದೋಸ್ತ, ದೋಸ್ತ ಪ್ಲೀಸ್ ಪ್ಲೀಸ್ ದೋಸ್ತ ಹೇಳೋ. ನಮ್ಮ ಅತ್ತಿ ಮಗಳು ಗುಡಾರವಲೇ ದೋಸ್ತ. ಹಂಗ ಹಂಗ ದೋಸ್ತ, ದೋಸ್ತ ಮೊದಲ ಅಕ್ಕಿ ಹೇಳ, ನೀ ಹೇಳಿ ದೋಸ್ತ. ಹೇಳೋ ಹೇಳೋ ಪ್ಲೀಸ್ ದೋಸ್ತ. ಇವನಿಗೆ ಏನ್ರ ಗೋಳ್ ಹೇಳ್ಬೇಕಲ್ಲ, ಒಂದ್ ಯಾವ್ದ ಹಳಿ ಪಿಕ್ಚರ್ ಏನ್ರ ಗೋಳ್ ಹೇಳ್ಬಿಡಮ್ಮ, ನಮ್ಮ ಕಾಲೇಜ್ನಾಗ ಹವಾ ಆತದ. ದೋಸ್ತ, ಯಾವಾಗಿಂದ ಹೇಳಿ? ಮೊದಲ್ ಮೊದಲ್ ಮಾಡಿದಲ್ಲ ಅವಾಗಿಂದ ಏನು, ಈಗ ಮೊನ್ನೆ ಮಾಡಿದಲ್ಲ ಅದರದು? ದೋಸ್ತ, ಮೊದಲ್ ಮಾಡಿದಲ್ಲ ಅದು ಹೇಳು ದೋಸ್ತ. ದೋಸ್ತ, ನಾ ಸುಮ್ ಕೂತಿದಪ್ಪ, ಅಕ್ಕಿನೇ ಬರಾಕಿ ಮಗಳ ಕುಂದ್ರದು, ಏನ್ ಮಾಡ್ಲತ್ತಿ ಏನದು, ನಿನ್ ಗರ್ಲ್ ಫ್ರೆಂಡ್ ಇಲ್ಲ ಅನ್ನೋದು ಮಾಡ್ಲತ್ತೀವಪ್ಪ. ಹಾ, ಮುಂದೆ ಮುಂದೆ ಹೇಳೋ ದೋಸ್ತ, ನಿಂದ್ರ ಕೂಡ ಹಂಗೆ ಹೇಳು ನೀ. ಆಮೇಲೆ ನಾ ಅಂದಪ್ಪ, ನಿನ್ ಬಾಯ್ ಫ್ರೆಂಡ್ ಇಲ್ಲ. ಆಮೇಲೆ ಅಕ್ಕಿ ಅಂದಳು, ದೋಸ್ತ ನಂಗೆ ಬಾಯ್ ಫ್ರೆಂಡ್ ಅಂತ ಯಾರೂ ಇಲ್ಲ. ನೀ ಯಾರ ಮುಂದೆ ಹೇಳಿಲ್ಲ ಅಂದ್ರೆ ಒಂದ್ ಮಾತು ಕೇಳಿ ಅಂತ ಹೇಳ್ಬಿಟ್ಟಪ್ಪ ದೋಸ್ತ. ಆಮೇಲೆ ಏನಾಯ್ತು ದೋಸ್ತ? ಆಮೇಲೆ ಗಜಮಾನೆ? ಏ ಹುಚ್ಚೋಳಿ ಮಗನ, ಕೇಳೋಲೆ ಪೂರಾ ಚಂದಾಗೆ. ಡೈರೆಕ್ಟ್ ಗಜಮಾನೆ ಯಾಕೆ? ಏನು ಮನುಷ್ಯ ಮಾಡಿವಿ ಏನು ದನಗಿನ ಮಾಡಿವಿ? ಆಮೇಲೆ ಅಂದು ದೋಸ್ತ, ಯಾರಿಗಾರ ಕಿಸ್ ಕೊಟ್ಟಿವೇನತ್ತೆ? ಹಾ, ಮತ್ತೆ ದೋಸ್ತ? ಆಮೇಲೆ ಅಕ್ಕಿ ಅಂದಳು, ನಾನೀ ಮಾಡಮಿ ಗಜ್ಮಾ ಯಾರ ಮುಂದೆ ಹೇಳ್ಬೇಡ ಅಂದ್ಬಿಟ್ರು ದೋಸ್ತ. ಏ ದೋಸ್ತ, ಫುಲ್ ಜೋರ್ ಇದ್ದಿರ್ಬೇಕಂದ್ರ. ನಾ ಅಂದ ಬೇಡ, ಮತ್ ಸುಮ್ ಪ್ರಾಬ್ಲಮ್ ಆತ, ಯಾರಿಗ ಗೊತ್ತೈತಂದ್ರ ಅಂದೋ ದೋಸ್ತ. ಆಕೆ ಎಲ್ಲಿ ಕೇಳಿಲ್ ದೋಸ್ತ. ಮತ್ತ ಆಮೇಲೆ ದೋಸ್ತ, ಮುಂದ ಎರಡನೇ ಸಾರಿ ಯಾವಾಗ ಮಾಡಿದೆ ದೋಸ್ತ? ಏ ಹೋಗಲೇ ಹುಸುಳಿ ಮಗನ, ಬರೀ ಇಂಥದ್ರ ಮ್ಯಾಗೆ ಬಂದಿಲ್ಲೊಳೆ.
ಬ್ರೇಕಿಂಗ್ ನ್ಯೂಸ್ ನಿಮ್ಮದೇ ಐತಿ ನೋಡ್ರಿ. ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಆ ಚಡ್ಡಿಯ ವಿಶೇಷತೆ ಏನು ಅಂದರೆ, ಸರ್ಗಳು ಮಾಸ್ತರ್ಗಳು ಎಷ್ಟೇ ಜೊಗ್ಲೆ ಹೊಡೆದರೂ, ಆ ಚಡ್ಡಿಯಲ್ಲಿ ಪತತತ ರಾಡಿ ಸಿಡಿಸಿದರೂ ಆ ಚಡ್ಡಿಯು ವಾಸನೆ ಹೊಡೆಯುವುದಿಲ್ಲವೆಂದು ಸ್ಪಷ್ಟವಾಗಿರುವುದರಿಂದ ಆ ಚಡ್ಡಿಗೆ ಹರಾಜು ಮಾಡುತ್ತಿರುವಾಗ 1 ಕೋಟಿಗೆ ಒಬ್ಬ ವಿದ್ಯಾರ್ಥಿಯು ತೆಗೆದುಕೊಂಡಿದ್ದಾನೆ. ಏಕೆ ಎಂದರೆ ಆ ಮೇಘರಾಜ್ ಅವರ ಚಡ್ಡಿ ತುಂಬ ವಿಶೇಷತವಾಗಿದೆ ಹಾಗೂ ಒಟ್ಟ ವಾಸನೆ ಬರುವುದಿಲ್ಲವೆಂದು ಮಾಹಿತಿಯ ಪ್ರಕಾರ ಗೊತ್ತಾಗಿದೆ. ರಾಹುಲ್ ಜೊತೆ ಶಂಕರಪ್ಪ, TV9, ಬಾಯ್.
ದೋಸ್ತ, ನಾಳೆ ಮೇಗೆ ಕಾಲೇಜಿಗೆ ಬರ್ಲಿ, ಅವನ ಕೈಲಿ ಒಂದ್ ಚಡ್ಡಿ ಇಸ್ಕೊಂಡೆ ಇಸ್ಕೋತೀನಿ ನೋಡಕತ್ತಿ ದೋಸ್ತ. ನೀ ಹ್ಯಾಂಗ್ರೆ ಮಾಡಿ ದೋಸ್ತ, ನಾಳೆ ಕಾಲು ಬಿದ್ದರೆ ಇಸ್ಕೋತೀನಿ ನೋಡು. ಅವನು ಸರ್ ಚಡ್ಡಾಗ ಹೇತೆ ಅಂದ್ರೆ ವಾಸ ಬರ್ಲತ್ತೋ, ನಾನ್ತ್ರು ಒಂದ್ ಇಸ್ಕೊಂಡೆ ಇಸ್ಕೋತೀನಪ್ಪ. ದೋಸ್ತ, ಒಂದ್ ಸಾಂಗ್ ಹಚ್ಚು, ನಾವು ಇದೇನ್ ಟಿವಿ 9 ನೋಡತ್ತೀವಿ.
ಏ ಮಬ್ಬ ಹಡ್ಸಿ ಮಕ್ಕಳ್ರೆ, ಟಿವಿ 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 ಒಂದು ಮುಂಜಾಡಿ ಗಜಮಾ ಗಜಮಾ ಮಾತಾಡ್ಕೊ ಟಿವಿ ಮುಂದೆ ಕೂತಿರಲ್ಲೋ ಮಬ್ಬ ಹಡ್ಸಿ ಮಕ್ಕಳೇ, ಅಭ್ಯಾಸತೆ ಮಾಡಿ ಹೋರ್ಜರ ಹೇಳಿ ನಡೆ. ನನ್ನೇನು ಟಿವಿ ಮಾಡ್ರಿ ಓ ಏನು ನಿಮ್ಮ ಮನ್ಯಾಂದ ಹಳಿ ವಾಷಿಂಗ್ ಮಿಷಿನ್ ಮಾಡ್ರಿ, ಅದ್ ನಡ್ರಿ ಹುಸ್ಸುಳಿ ಮಕ್ಕಳೇ.
ಏ ದೋಸ್ತ, ಯಾರು ಮಾತಾಡತ್ತಾರೋ? ಏ ದೋಸ್ತ.
ಏ ನಾನೇ ಟಿವಿ ರೋ ಹುಸ್ಸುಳಿ ಮಕ್ಕಳೇ, ಮುಂಜಾಡ್ದೈತು ಇಲ್ಲೇ ಕೂತಿರ್ಗು ಹುಂಟು ಹೋಗ್ತಂಗ ದಗದ ಬಗ್ಸಿ ಆದಿಲ್ಲ ನೀವು ನಡ್ರಿ.
ಎಲ್ಲ ಎಲ್ಲ ಓ ಟಿವಿ, ನಮ್ಮ ಮನೆಯ ಕರೆಂಟನ್ನು ತಗೊಂಡು ನಮಗೇ ಹೆದರಿಸುತ್ತಿರುವೆಯಾ? ನಾನು ಹೋಗಿ ಈಗ ಪ್ಲಗ್ ಅನ್ನು ತೆಗೆದರೆ ಮುಗಿದು ಹೋಯಿತು <laughs> ನಿನ್ನ ಕತೆ. ಏನು ಪಾರ್ಥ, ಕೆಗ್ಗಣಿನಿಂದ ಕೆಗ್ಗಳಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ನಾನು ಈಗ ಚೋಟಾ ಭೀಮ್ ಡೋರೆಮಾನ್ ನೋಡಿಯೇ ತೀರುತ್ತೇನೆ.
ಈ ಎಲೆ ಎಲವೋ ಮೂರ್ಖ, ನಾನು ಈಗ ನಿಮ್ಮಪ್ಪ ಬಂದ್ಮೇಲೆ ಅವನಿಗೆ ನನ್ನ ಹಿಂದೆ ನಿನ್ನು ಜೀರೋ ಮಾರ್ಕಸ್ ಬಂದಿರೋ ಮಾರ್ಕ್ಶೀಟನ್ನು ತೋರಿಸಿದರೆ ಎಲ್ಲಿ ಎಲ್ಲಿ ಉಳಿಯುವುದು ನಿನ್ನ ಪರಾಕ್ರಮ? ಹೇಳಿ ನಡೆ ನಡೆ ಹುಸುಳಿ ಮಗ ನಡೆ.
ಏ ದೋಸ್ತ, ಓಡೋಲೆ, ಸತ್ಯ ಒಲೆ, ಓಡೋಲೆ ಓಡೋಲೆ. ಬರೇ ಹಂಗೆ ನೋಡೋದಲ್ರಿ ಬಿಜಾಪುರ ಮಂದಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಿಂಗ್ಯಾಕೆ ಮಾಡಿದ್ರಿ?